ಹೊತ್ತೊಂಡು ಯಾರು ಮಣಗಿಸ್ತಾರೆ ಯಾಕತ್ತಾರ ನೋಡಾಕತ್ತ.
ಮಣಗಾಕ ನಂದೆ ನಿನಗತಿ ಏನು ಬಾಳಿಕಾಯ್ತೈತಿ ಮಾಡಿ ಏನು ಮಗನ?
ಏ ಬಾಳಿಕಾಯಿನ ನೋಡಾಕತ್ತ ಮಣಗ್ತೈತೆ ಎದ್ದು ನಿಂದಿರ್ತೈತೆ.
ಯಾವಸ್ ಮಗನ ತಿಂಡಿನ ಬಾಳ ಕೇಳಂಗಾರ.
ಎಬಸ
ಕೈ ಕೈ ಹಿಡ್ಕೊಂಡ ತಿರುಗಾಡಿ ಏನ ಚಂದ ಇತ್ತ ನಮ್ಮ ಜೋಡಿ ನೆನಪಾಗ್ತೈತೆ ಮಗ ಹೋದರ ಜಮಖಂಡಿ. ನಿನ್ನ ನೆನಪು ಮರೆಯಾಕ ಮಾರೇನ ಏ ತಿರುಗಿತ ಗಾಡಿನ ನಿಮ್ಮಂತೆ ಗೆಳೆಯನಿಗೆ ದೂರಿಂದ ನೋಡಿನ. ನನಗಿಷ್ಟ ಆದ ಹಾಪ ಹಾಕಿಂಡಿ ನೈಟಿ ಮಾಪ ಹೆಂಗಿತ್ತ ನಿನ್ನ ರೂಪ ಇಷ್ಟ ಆಗಿ ಕಪ್ಪ. ನಿನ್ನ ನೋಡಿ ಬಂದು ಹತ್ತಿಲ್ಲ ಸರಿಯಾಗಿ ಗೆಳೆಯ ಮನೆಗೆ. ಪ್ರೀತಿ ಮಾಡಿ ಬರ ದಿವಸ ಆದ್ರೂ ಮರೆಯಾಗವಲ್ಲ ಮನಸ್ಸಿಗೆ. ಏನ ಮದುವೆ ಮನ ಕಾಳತೈತು ಇಲ್ಲಿ ಮನ ಮಾವ ಮಾವ ಸಾಯಲೇನ. ತಿಂಡಿತ್ತಂದ್ರ ನಿಂದ ಎಬಸ್.
ಊರಿಗೆ ಹೋದರ ನನ್ನ ಕುಟ್ಟಿ ಬಡಿತಾರ.
ಹೌದು ಅದೇ.
ಮನೆಗೆ ಹೋಗಿ ನನಗ ಮಾಡಕ್ಕೆ ಸಂಸಾರ.
ಇಲ್ಲೇ ನಿನ್ನ ಬಾಜು ಗುಮ್ಮ ಕರ್ಯಾಕತ್ತಾರ ನಿನಗೆ ಮಾಮ. ಸಾಕನ ಸಾಕನ ಅಲ್ಲಿ ಬಾಜು ಇದ್ದಾರಿಗೆ ಹೇಳು ಮತ್ತೆ ಇನ್ನೊಂದು ನಿಂದರಾಗ್ಲಿ ತಿಂಡಿಲ್ಲ ನಂದರಾಗ್ಲಿ ರಾತ್ರಿ ಬೆಳ್ತಾನ. ಎಬಸ್ಲೆ ಬೇಡ ಆತ್ ಹುಡುಗನು ಬೆದರೈತಿ ಊರನವ್ರು ಬೆದ್ರ್ಯಾರ.
ಬೆದರು ಮಗಣ ಅಲ್ಲ.
ಮುರಿತ್ರಿ ಅವ್ವ, ನನ್ನ ಬುಟ್ಟಿ ಮುರಿತು.
ಅಯ್ಯೋ ಮುರಿತು ಅಣ್ಣದ ಅದ ಮುರಿತು.
ಮತ್ತ ಆಗ ಹೇಳಿಲ್ಲ ಇವಂದು ಬಾಳೆಕಾಯಿ ಐತಿ ಮುರಿತೈತತ್ತ. ನನಗತಿ ಶೇಬು ಕಾಯಿ ಇಲ್ಲ ಒಂದು. ಇಲ್ಲ ಲೇ ಯಾವ ಲೇನಿ ಜೋಕುಮಾರ ಹಳಿ ಜೋಕುಮಾರ ಅಲ್ಲಿ ಎದುರಿಗೆ ಬರೋ ಈ ಶಿರೋಳ ಪೋರಿ ಕಾಣಂಗಿಲ್ಲ ನಿನ್ನ ಕಣ್ಣಾಗ.
ನೀ ಯಾವಳ್ಳಿ ಬುಟ್ಟಿ ಹೊತ್ತ ಬಟ್ಟನ ಮಾರಿ ಬಡ ಹೆಂಗ್ಸ?
ಮಾಮ
ಯಾಕ ರಾಜರ ಅಂಗಿ ಹಾಕೊಂಡ್ ಬರು ಈ ಸರ್ದಾರ ಕಾಣುದಿಲ್ಲ ನಿನ್ನ ಕಣ್ಣಿಗೆ?
ಅಬ್ಬಬ್ಬಬ್ಬ, ಕಾದಿ ತೊಟ್ಟ ಹಾದಿ ಹಿಡಿದು ತೋಳ ಎರ್ಸ್ಕೊಂಬರೋ ಗಣಮಗನ ನೀನು ಈ ಊರು ಮೆಂಬರ್ ಅಂತ ದೊಡ್ಡ ದೊಡ್ಡ ಮಾತಾಡ್ತೇನೆ ಮಗನ ನೋಡು, ಮತ್ತೆ ನಿಂದು ಕಿತ್ತು ನಿನ್ನ ಕೈಯ ಕೊಟ್ಟ
ಗ್ವಾನಿ ತಕ್ಕೋ. ಮತ್ತೆ ನಾ ಹುಡುಗಿ ನೀಗೇನ್ ಅಡ್ಗೆ ಮಾಡುವ ಬಾಡ್ಯಾನ್ಗತಿ ಕಾಣಿಸತ್ತ ನಾನ?
ನೀನೇ ಪೂಚ ಮಾಮ.
ಅಲ್ಲಲ್ಲ, ನನ್ ಗಲ್ಲ ಏನ ಅಟ್ಟ ಇದು ಸ್ಮಾರ್ಟ್ ಬಾಡಿನ
ಇಲ್ಲ ಮಾಮ, ಕಿತ್ತು ಬಂದಿತ್ತಲ್ಲ ನಿಂದ ವರ್ಷದ ತಪ್ಪಾಕತೈತಿ ಬರ್ದ್ನಿ ಅಷ್ಟೇ.
ಹಂಗಲ್ಲ, ಮುದ್ದು ಬದ್ಲಿ ಒಂದಿಟ್ಟು ಇದನ್ನ ಮಾಡ್ದೈತಿ ನೀ ಅಂದ್ರೆ ಬೆಳತನ ಚಾರ್ಜ್ ಆಕಿತ್ತ.
ಅದು
ಮತ್ತೆ ನಾ ಹುಡುಗಿ ನಿನ್ ಕಣ್ಣಿಗೆ ಅಡ್ಗೆ ಮಾಡಿ ಬಾಡ್ಯಾನ್ಗತಿ ಕಾಣಿಸತ್ತ ನಾನ? ಈ ಊರ್ ಮೆಂಬರ್ ಅಷ್ಟ ಅಲ್ಲ, ಮುಂದ ಬೆಂಗಳೂರ್ದಾಗ ಅಧ್ಯಕ್ಷನು ಆಗೋದು ನಾನು.
ಲೇ ಕುರ್ಸಾಲೆ, ನಾ ಅಂತ ಯಾರು ತಿಳಿದೀನಿ? ನಾನು ತಾಲೂಕು ಪಂಚಾಯತಿ ಅಧ್ಯಕ್ಷರನ್ನ ಮಗಳದಿನೋ ಮಗಳ.
ಅಲ್ಲ, ನೀ ಯಾ ದೊಡ್ಡ ಮಾಜಿ ಮಗಳ?
ಹೌದು.
ಅದ ಕುಂಟ್ ಮಾಜಿ. ಏ, ನಾ ಅದಿ ನೋಡ ಐದು ಪಂಚಾಯತ್ಯಾಗ ಹೊಡಿ ಹೊಡಿ.
ಹಾಲಿ ಹಾಲಿ ಹತ್ತಿವು ನಿನ್ನವು ನೀ ಹಾಲಿದ್ರು ಬರೀ ನಿನ್ ಕೆಲಸ ಎಲ್ಲ ಬರೀ ಖಾಲಿನ. ನಮ್ಮ ಅಪ್ಪ ಮಾಡ್ತಾನ ಸುಂದರ ಹೆಣ್ಣಿಗೆ ಇಟ್ಟಂಗ ಕಿಡಿ ಬಾಲಿ.
ಅಯ್ಯ,
ಒಣಕಿ ನೋಡಿರೇನು?
ಯಪ್ಪ, ನಮ್ಮ ಒಣಗಿನ ಹೇಳುವಂತ ನಿಮ್ಮದೇ ನೋಡಿ ಸುಮ್ಕೊಂಡ್ರ
ನನಗ್ ಗೊತ್ತ
ಶೆಡ್ಡಿಗೆ ಬಾ.
ಕುಂಟ ಪಿಲ್ಲಿ ಆಡಕ ನಮ್ಮ ಮಾಮ ದಿನ ಎದ್ದಿಲ್ಲ, ಆಮೇಲೆ ಬರ್ತೀವಿ ನಾವು.
ಆಪರೇಷನ್ ಆಗೈತೇನ್ರಿ?
ಎಲ್ಲ ಅಪೆಂಡಿಕ್ಸ್ ಆಗೈತಿ.
ಎಲ್ಲಾಗೈತಿ ಎಲ್ಲಾಗೈತಿ?
ಊರ್ಗೇನ್ರಿ?
ಅದೇನ್ ಹಾಕಿರೋದಕ್ಕ ಮುಂದಿನ ಪೂಜಾ ಕುರ್ಸಾಲೆ ಯಾಕಲ್ಲಿ ಅಲ್ಲಿ ಮುಳು ಸುತ್ತಾವ ನಿನಗೆ?
ಇಲ್ಲ, ಇಲ್ಲಿ ಬಂದ್ರಂದ್ರ ಅಲ್ಲಿ ಹೇಳ್ತತ ಕೈ.
ಏನು ಕೈ ಇದಕ್ಕೂ ಹೇಳ್ಬೇಕ ನಿಂದ್ರ ಬಾಲ.
ನನಗ್ ಗೊತ್ತಾಯ್ತ
ನನ್ನ ಹೈಟಿಗೆ ಮ್ಯಾಚ್ ಐತೆ ಗೊತ್ತಾಗಲ್ಲ. ಯೂಸ್ಲೆಸ್ ಎಲ್ಲೋ ಪೂಚ ಮುಂದೆ
ನೀ ಗಿಡ್ಡಿದಿ ಅಂತೇಳಿ ನಿನ್ನ ಆರ್ಡರ್ ಮಾಡಿ ಕಳ್ಸೀನಿ ನಾನು.
ಗೊತ್ತೈತಲ್ಲ ಮುಂದಿನ ಪೂಚ
ಮೇಡಮ್ಮ.
ಏ ಹುಡುಗಿ, ನನಗ್ ಗೊತ್ತೈತಿ ಅವ್ರು ಮಾಡಿದ ಕೆಲಸ.
ನಿನ್ನವನು ಪೂಚೆ.
ಬರೀ ಅದ್ರ ಮ್ಯಾಗ ಬೆಳ್ದ ಬೆಳ್ದಾವು. ನಾವ್ ಸಂಡಾಸ್ಕ್ ಹೋಗು ಜಾಗದಾಗ ಮಳಿ ಮುಳಿ ಪೇಂಟಿಂಗ್ ಜಾಲು ಅವ್ನು ನೋಡಿ ಯಾವಾಗ ಹಾಡಿದ್ ನೀ ಲಾಲಿ.
ತೆಗ್ದು ತೆಗ್ದು ಸಸ್ತದ.
ಲೇ ಹುಡುಗ, ಮಾಡು ಇಲ್ಲಿಂದ ಜಾಗ ಖಾಲಿ. ಸುಮ್ಮ ಹೋಗಂಗಿಲ್ಲ, ನಾ ಕಟ್ಟದ ಕೈ ಬಿಟ್ಟ ಹೋಗಕ್ಕೆ.
ನನಗ್ ಗೊತ್ತೈತೆ
ಸಸ್ತದ
ಸಸ್ತ ಅಲ್ಲಪ್ಪ, ಬಾಳ ದುಬಾರಿ ಐತಿ ರೇಟ್ ನಾನು ಸುಮ್ಕೊಂಡು.
ಸಸ್ತದ ಸಸ್ತದ.
ಚೀಪ್ ರೇಟ್
ಚೀಪ್ ರೇಟ್ ವಿಚಾರ ಮಾಡಿ.
ನನಗ್ ಗೊತ್ತೈತೆ ಅದ್ರ ಕೆಲಸ. ನಿನ್ನ ಹೆಸರು ಏನಂತ ಸ್ವಲ್ಪ ನನ್ ಮುಂದೆ ನಕ್ಕೋತ ಹೇಳ, ನಾ ಹಾಕ್ತ ನಿನಗ ಒಂದ ಕೊಳ್ಳಿಗೊಂದು ಹೂವಿನ ಮಾಲೆ.
ಯಪ್ಪ, ಜಿಗದ ಬಡ್ದ ನನ್ನ ದಪ್ಪಿಲ್ಲ, ಅಲ್ಲೇ ನಿಂದ್ರ ಸತ್ತಿ
ಏ, ನಾ ದಪ್ಪಿದ್ರು ನನ್ನ ನರ ಬಾಳ ಬರ್ಸತಿ ನೋಡಿ ಏನು.
ಹೊಲಕ್ಕೆ ಇಸ್ಕೋತ ಹಲೆ ಅಂದ್ರ ಎಲ್ಲಿಗ ಬಿಟ್ಟಿದ್ದೆಲ್ಲ? ಏ ಮೆಂಬರ್, ಗಟ್ಟಿ ಐತಿ ನೋಡ್ಕೋ ನಿನ್ನ ಚಂಬರ್. ನನ್ನ ಹೆಸರು ಐತಿ Ratna gold number. What is your name? ಹಂಗ್ಯಾಕೆ ಹೋಗ ಹೌದೇ ಬಿಟ್ಟಿದ್ದ?
ಮಾಮ, ನಿನಗೆ ಒಂದ ಕಡೆ ನಿಂದ್ರಕ್ ಆಗ್ವಲ್ತೇನು?
ನಂದ ನಡ್ಬರ್ಕ ಬಾತದ ಆಚಿಕೊಂಡು ಈಚಿಕೊಂಡು ಒಂದ್ ಮ್ಯಾಗಿಂದು ಒಂದ್ ಕೆಳಗಿಂದು
ಯಾಕ? ಯಪ್ಪ, ಹಿಂಗ ಎಟ್ರ ಚಟ ಮಾಡಿ ನೀ?
ಮಾಡಿ ಮಾಡಿ ಹಿಂಗಾಗಿನ.
ನಿನ್ನವನ ಹಂಗ ಚಟ ಮಾಡ್ಬೇಡ, ಹಿಂಗ ರಸ ಇದ್ದಂಗ ಆಗಿನಿ.
ನಾ ರಸ ಇಲ್ದಂಗ ಆಗಿರ್ಬೋದು, ನೀ ಹೆಂಗಾಗಿ ಗೊತ್ತತನ? ಒಡಕ್ಕೆ ಎಮ್ಮಿಗತಿ ಆಗಿ,
ಏನಂದಿ?
ಒಡಕ್ಕೆ ಎಮ್ಮಿಗತಿ.
ಒಡಕೆಮ್ಮಿ ಎಮ್ಮಿ ಇದ್ರು ಎಷ್ಟು ದಿವಸ ಐತೆ ನಿನಗೇನು ಗೊತ್ತಾ? ಕುರ್ಸಾಲೆ ಪೂಚಿ
ಗಬ್ಬಿದ ಕ್ವಾಣ್ಗಳು ಎಮ್ಮಿಗಳು ಹೆಂಗ್ ಮಾಡ್ತಾವ ಗೊತ್ತತನ?
ಹೆಂಗ ಮಾಡ್ತಾವು?
ಒಂಬೋ ಬಾಯಿಲಿ ಒಂಬ ಬಾಯಿಲಿ ಕೆಲಸ ಐತೆ ಒಂದ್ ಸ್ವಲ್ಪ.
ಯಪ್ಪ, ಮೊದಲು ಸೋರಾಕತ್ತೈತಿ, ಅದನ್ನ ಒರೆಸಿ ಬಾಹಿ ಕಟ್ ಹೇಳಕ್ಕೆ.
ಎಲ್ಲೇನು
ಮುಂದಿನ ಪೂಚ ಮಾಮ, what is your name? What is your name? ಮಾಮನ್ ಮಕ್ಕೊಂತು, ಮಾಮನ್ ಮಕ್ಕೊಂತು, ಮಾಮನ್ ಮಕ್ಕೊಂತು,
ಈಗಿನೆಲ್ಲೇ ನೋಡೇನಿ, ಈಗಿನೆಲ್ಲೇ ನೋಡೇನಿ.
ಮಾಮನ ಮಕ್ಕೊಂದೈತಿ. ಈ ಊರಾಗ ಅಂತ ಅಂಡಗಚ್ಚಿ ಮಂಡಿ ಮಿಶಿ ಕಂಡಸರು ಅದ್ರೇನೆ
ಮಕ್ಕಳು ಸೀನ ಇಲ್ಲ ಹುಡುಗಿನಂದ.
ಒಬ್ಬೊಬ್ಬ ಬರ್ರಿ ಒಬ್ಬ.
ಇಲ್ಲಿ ಕೇಳ, ಮಕ್ಕಳು ಸೀನ ಇಲ್ಲ.
ಯಾಕ
ಬೆಳತನ ಬಗ್ಗಿದ್ರು ಬಗ್ಗು ಮಗನ ಅಲ್ಲನ.
ಮುಂದಿನ ಪೂಚ ಹಂಗಾರ what is your name?
ಹೇ ಹೇ, ರೂಪಕ್ಕೆ ತಕ್ಕಂತೆ ಹೆಸರು, ಮಾತಿನಲ್ಲಿ ಮಂಟಪ ಕಟ್ಟುವ ಕೆಸರು, ಕಮಲದ ಬುಡದಲ್ಲಿ ಇದೆ ನಿನ್ನ ಕೆಸರು. ನಾ ನೀ ಹೇಳಿದ್ದು ಕೇಳಿದ್ದು ಬರೀ ಇಂಗ್ಲಿಷ್ನಾಗ ಹೆಸರು ಅವ್ರಿಗೆ. ನಾ ಹೇಳಿದ್ರ ನನ್ನ ಕೈಯಾಗ ಕೇಳಿ ಮೊಸರ ಕೇಳ. My name is Ravi.
ಹೌದೇನೆ, ಹೊಸದಾಗಿ ಉದಯಿಸಿದ ಕವಿ, ಎಲ್ಲೈತಿ ನೀ ವಾಸವಿದ್ದ ಕವಿ? ಕರೆ ಕರೆ ಹೇಳು ನನ್ನ ರವಿ.
ಅದನ್ನ ವಿಚಾರ ಮಾಡಬೇಡ ನನ್ನ ರತ್ನ.
ಹ್ಮ್, ಮತ್ತೇನ್ ಮಾಡ್ಲಿ?
ನನ್ನ ಕೈ ಹಿಡಿದು ನನ್ನ ಕೈ ಹಿಡಿದು ಮಾಡಿ ನೀ ಮೊದಲ ಪ್ರಯತ್ನ. ಮೊನ್ನೆ ಒಂದು ಚಾಪಿ ತೊಂದಿನ, ಅದ್ರ ಮ್ಯಾಲ ಕುಂದ್ರಿಸಿ ಹಾಸಿ ಬೆಚ್ಚಗ ಮಾಡಿ ನಿನ್ನ ತಂಪು ಮಾಡಿ ರಾತ್ರಿ ಬೆಳತನ ಗುಮ್ಮಿದ್ರ
ಹಾ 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 ಗುಮ್ಮಿದ್ರ ನಿನ್ನ ಅದಕ್ಕ ಸಣ್ಣದಾಗೈತಿ ನೋಡಿ ನಿಂದು.
ಹೆಂಗಾಗಿರ್ಬಾರ್ದ?
ಅದಕ್ಕ ಸಣ್ಣದಾಗೈತಿ ನಿಂದು ಮಾರಿ.
ಏನ
ಮಾತ್ ಮಾತಾಡ ಮಾಮ. ಎಲ್ಲೈತಿ ನೀ ವಾಸವಿದ್ದ ಕವಿ? ಕರೆ ಕರೆ ಹೇಳೋ ನನ್ನ ರವಿ.
ಥೂ, ನಿಂದು ಒಂದು.
ಕರೆ ಕರೆ ಹೇಳೋ ನನ್ನ ರವಿ. ಮಾತಿಲ್ಲ ಓ, ಕಥೆಯಿಲ್ಲ, ಆ, ಎದುರೆದುರು ಬಂದಾಗ, ಹೆದರಿ ಹೆದರಿ ನಿಂತಾಗ, ಅಲ್ಲೇ ಆರಂಭ ಪ್ರೇಮ. ಅವನಲ್ಲಿ ಓ ಇವನಲ್ಲಿ ಆ ಮಾತಿಲ್ಲ ಓ ಕಥೆಯಿಲ್ಲ. ನಾ ಪುಗಸಟ್ಟಿ ಹಾಡತನ ಮತ್ತ ಅವನು ಜಾಡಿಸಿ ಕೈ ಬಿಡವ.
ರತ್ನವ, ನನ್ನ ನಿನ್ನಾನೆ ಮುಂದ್ ಕೂತ್ ಪೆಟ್ಟೆ ಮಾಸ್ತರ್ ಮ್ಯಾಗಾಣೆ.
ಏನ್ ಪೇಟೆ ಮಾಸ್ತರ್ ಮೇಲೆ ಸತ್ತು ಹೋಗೋಣ, ಪೇಟೆ ಮಾಸ್ತರ್ ಇದ್ದಾನ.
ಏನ್ ಹಾಡ್ತಿ?
ಹಂಗ ಹಾಡ್ತೀನಿ ಅಂತ ಚಾಯ್ಸ್ ಮಾಡಿ ಕರ್ಸ್ಯಾನ ನಾವಿಲ್ಲಿ ಅವನ್ ಮಾನ ಮರ ತಕೊಳಕ್.
ಕ್ವಾನಿನ ಗತಿ.
ಗಪ್ ಗಪ್ ಗಪ್, ನೀ ಒಟ್ಟ ತ್ರಾಸ ತಗೋಬೇಡ ಮಾಸ್ತರ, ನಾವೆಲ್ಲ ರೆಡಿಯಾಗಿ ನಿಂತು ಬಿಟ್ಟು. ಮಾಮ, ಈ ರತ್ನ ಅನ್ನೋ ಹೆಸರು ಯಾವ್ದಕ್ಕೆ ಹಚ್ಚಿರೋ ಸುಂದರನ ಕಾಣ್ತೈತಿ, ಚೆನ್ನಾಗಿ ಕಾಣ್ತೈತಿ.
ಹೇಳ. ಚಂದ ನೀ ಬಿಡು ನೀ.
ಹಾ, ಚಂದ ದಿನ.
ಆದ್ರ ಮುಗಿ ಮ್ಯಾಗ ಒಂದ ಮಚ್ಚ ಐತೆ ನನಗೆ.
ಕಾಣಕತ್ತೈತೆ ನಿನಗೆ?
ಕಣ್ಣ ಕಾಣದ ನನಗ.
ಮಾಮ, ಈ ಮಾತು ಕರೇನು?
ನನ್ನ ನಿನ್ನ ಮುಂದೆ ಕೂತು ಪೀಠೆ ಮಾಸ್ತರ್ ಮ್ಯಾ ನಾನೇ. ಇಲ್ಲಿ ಮುಂದೆ ಕೂತಾರ ನಮ್ಮ ಅಕ್ಕ ತಂಗಿಗಳು, ಅಕ್ಕನ ಮ್ಯಾಗ ಮಾಮ, ಅಕ್ಕ ಚಿಗೋ, ಕಾಕನ ಮ್ಯಾಗ ಹೋಗಾನೆ.
ಹಂಗಾದ್ರೆ ನಿನ್ನ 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 ಪ್ರೀತಿ ನಾಯಲು ಕಾಣೆ, ಬಾ ಬಾ ಹಾಡಿ ಕುಣಿಲು.
ಅಡಿ ಒಂಬತ್ತ ಮಾಸ್ತರ ಗಿಲಿ ಗಿಲಿ ಪೋಳಿ.